ಎಲ್ಲ ಟಿ ವಿಯ ವೀಕ್ಷಕರಿಗೂ ನಮಸ್ಕಾರ. ಮಂಡ್ಯ ತಾಲೂಕು ಬಸರಾಳು ಹೋಬಳಿ ವಡಾಘಟ್ಟ ಗ್ರಾಮದಲ್ಲಿ ಬಸವಯ್ಯನ ಮಗ ಶೇಖರ್ ಅಂತ ಅಂದ್ಬಿಟ್ಟು ನನ್ನ ಹೆಸರು. ನನ್ನ ಮಗ ಹತ್ತು ವರ್ಷ ತುಂಬಿ ಹನ್ನೊಂದನೇ ವರ್ಷ ನಡೀತಾ ಇದೆ. ಅವನಿಗೆ ಬ್ಲಡ್ ಕ್ಯಾನ್ಸರ್ ಸ್ಟಾರ್ಟ್ ಆಗಿ ಹದಿನೆಂಟರಿಂದ ಇಪ್ಪತ್ತು ತಿಂಗಳಾಯ್ತಾ ಬರ್ತಾ ಇದೆ. ಈಗ ಈಗ ಸುಮಾರು ದುಡ್ಡು ಖರ್ಚು ಮಾಡಿ ಅಲ್ಲಿ ಇಲ್ಲಿ ಎಲ್ಲ ಎಲ್ಲರನ್ನೂ ಧನ ಸಹಾಯ ಕೇಳಿ ನಾನೂ ರೆಡಿ ಮಾಡಿಸ್ತಾ ಇದ್ದೀನಿ. ಇನ್ನೂ ಇಪ್ಪತ್ತು ಪರ್ಸೆಂಟ್ ಇದೆ, ಎಂಬತ್ತು ಪರ್ಸೆಂಟು ಕ್ಯೂರ್ ಆಗಿದೆ. ತಮ್ಮ ಧನ ಸಹಾಯ ಕೇಳಿ ನಾವು ಎಲ್ಲರನ್ನೂ ಟಿ ವಿ ವೀಕ್ಷಕರಿಗೆ ಬಂದು ಕೇಳ್ಕೊತಾ ಇದ್ದೀನಿ. ತುಂಬ ಪ್ರಾಬ್ಲಮಲ್ಲಿದ್ದೀನಿ. ನಮ್ಮ ಮಿಸ್ಸಸ್ಸು ತೀರೋಗಿ ಏಳು ವರ್ಷ ಆಯ್ತಾ ಬಂತು ಅವ್ರ ತಾಯಿ. ಈಗ ಅವನ್ನ ಮೈಸೂರಿನಲ್ಲಿ ಓದಿಸ್ತಾ ಇದ್ದು ಈಗ ಅವನಿಗೆ ತುಂಬ ಪ್ರಾಬ್ಲಮ್ ಆದ ದೇಶದಿಂದ ನಾನು ಎಲ್ಲರ ತಾವೇ ಹಣ ಸಹಾಯ ಕೇಳಬೇಕು ಅಂತ ಬಂದು ಎಲ್ಲರ ತಾವು ಕೈ ಮುಗಿದು ಬೇಡ್ಕೊತಾ ಇದ್ದೀನಿ. ಈಗ ನನ್ನ ಮಗನೊಬ್ಬರನ್ನ ಕ್ಯಾನ್ಸರ್ನಿಂದ ಬಳಲ್ತಾ ಇರೋನ್ನ ಹೊರಗಡೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರ ತಾವು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ತಮ್ಮಲ್ಲಿ ಆದಷ್ಟು ಧನ ಸಹಾಯ ಮಾಡಿ ನನಗೆ ನನ್ನ ಮಗನ್ನ ಉಳಿಸ್ಕೊಡಿ, ಅದೊಂದೇ ನನಗೆ ಕೇಳ್ಕೊತಾ ಇರೋದು, ಇನ್ನೇನು ನನಗೆ ಬೇಕಿಲ್ಲ. ನಾನು ಇಷ್ಟು ಕಷ್ಟ ಬಿದ್ದು ಮಾಡ್ತಾಯಿದ್ದೀನಿ. ನನ್ನ ಮಗನೊಬ್ಬನ ಬಿಟ್ಟರೆ ನನಗೆ ಇನ್ನೇನೂ ಬೇಕಿಲ್ಲ. ಅವನೊಬ್ಬನ ಉಳಿಸ್ಕೊಡಿ ಅಂದ್ಬಿಟ್ಟು ಎಲ್ಲ ವೀಕ್ಷಕರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಬ್ಯಾಂಕ್ ಅಕೌಂಟ್ ನಂಬರು ಮಗಂದ ಕೊಡ್ತೀನಿ. ಆ ಅಕೌಂಟ್ಗೆ ಎಲ್ಲ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತಾ ಇರೋದು ಇಷ್ಟೇ. ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಮುಂಚೆ ನನ್ನ ಮಗನಿಗೆ ಕ್ಯಾನ್ಸರು ಕಂಡು ಬಂದದ್ದು ಹಾಸ್ಪಿಟಲ್ ಸ್ಕೂಲ್ನಲ್ಲಿ ಓದ್ತಾ ಇದ್ದ ಮೈಸೂರಿನಲ್ಲಿ. ಮೈಸೂರಿನಲ್ಲಿ ಓದ್ತಾ ಇರಬೇಕಾದ್ರೆ ಅವನಿಗೆ ಜ್ವರ ಬಂತು. ಇಲ್ಲೆಲ್ಲೂ ನಮಗೆ ಟ್ರೀಟ್ಮೆಂಟ್ ಕೊಟ್ಟು ಈ ಥರ ಕಾಯಿಲೆ ಅಂತ ಹೇಳಲಿಲ್ಲ. ಕೊಯಮತ್ತೂರು ರಾಮಕೃಷ್ಣ ಹಾಸ್ಪಿಟ್ಲಲ್ಲಿ ಕರ್ಕೋಗಿ ಅಲ್ಲಿ ನಮಗೆ ಇದು ಮಾಡಿಸಿದಾಗ ಅಲ್ಲಿ ನಮಗೆ ರಿಪೋರ್ಟು ಗೊತ್ತಾಯ್ತು ಇದು ಬ್ಲಡ್ ಕ್ಯಾನ್ಸರು ಅಂತ ಅಂದ್ಬಿಟ್ಟು. ಅಲ್ಲಿ ಫಿಫ್ಟಿ ಪರ್ಸೆಂಟು ಕ್ಯೂರ್ ಮಾಡಿಸ್ದೆ. ಅಲ್ಲಿ ನಮಗೆ ಹಣ ಒದಗಿಸೋಕೆ ಆಗಲಿಲ್ಲ. ಅಲ್ಲಿಂದ ಕರ್ಕೊಂಬಂದು ಭಾರತ್ ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಇದು ಮಾಡಿದ್ದೀನಿ. ಅವನು ನಾಲ್ಕನೇ ಕ್ಲಾಸ್ ಓದ್ತಿದ್ದಂಗೆ ಅವನಿಗೆ ಸ್ಟಾರ್ಟಾಗಿ ಈಗ ಎಂಬತ್ತು ಪರ್ಸೆಂಟ್ ಈಗ ಮೈಸೂರು ಭಾರತದಲ್ಲಿ ಕ್ಯೂರ್ ಆಗಿದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಆದರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ದುಡ್ಡು ಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಇಪ್ಪತ್ತೊಂದು ಲಕ್ಷ ದುಡ್ಡು ಖರ್ಚು ಮಾಡಿದ್ದೀನಿ. ಎಲ್ಲ ನಂದು ಸ್ವಲ್ಪ ಜಮೀನಿದ್ದದ್ದು ಸಹ ಕೊಟ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ಎಲ್ಲ ಜನಗಳು ಸ್ವಲ್ಪ ಸಹಾಯ ಮಾಡಿದ್ದಾರೆ. ಅಂಥದ್ರಲ್ಲೂ ಇನ್ನೂ ನಾಲ್ಕರಿಂದ ಐದು ಲಕ್ಷ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತಮ್ಮ ಕೈಲಾದಷ್ಟು ಧನ ಸಹಾಯ ಮಾಡಿ ನನ್ನ ಮಗನ ಒಂದು ಒಳ್ಳೆ ಇದು ಕೊಡಬೇಕು ಅಂತ ಅಂದ್ಬಿಟ್ಟು ಜನರ ಹತ್ರ ನಾನು ಕೇಳ್ಕೊತಾ.
ಕ್ಯಾನ್ಸರ್ ಪೀಡಿತ ಈ ಬಾಲಕನಿಗೆ ಸಹಾಯಹಸ್ತ ನೀಡುವ ಆಸಕ್ತರು ಹೆಚ್ಚಿನ ವಿವರಕ್ಕೆ ಎಂಟು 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 ನಾಲ್ಕು ಒಂಬತ್ತು ಸೊನ್ನೆ ಮೂರು ಮೂರು ಎರಡು ಒಂದು ಮೊಬೈಲ್ ನಂಬರ್ಗೆ ಕರೆ ನೀಡಿ ಶೇಖರ್ ಎಂಬುವರನ್ನು ಸಂಪರ್ಕಿಸಬಹುದು ಅಥವಾ ಬಸರಾಳ್ ಬ್ರಾಂಚ್ನ ಕೆನರಾ ಬ್ಯಾಂಕ್ ಅಕೌಂಟ್ ಒಂದು ಎರಡು ಒಂಬತ್ತು ಏಳು ಒಂದು ಸೊನ್ನೆ ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಏಳು ಖಾತೆಗೆ ಸಹಾಯಧನವನ್ನು ಹಾಕಬಹುದೆಂದು ಶೇಖರ್ ಅವರು ಮನವಿ ಮಾಡಿದ್ದಾರೆ.